Hi friends, good morning, welcome back to my channel. Last ವ್ಲಾಗಲ್ಲಿ ಹೇಳಿದೆ ಈಗ ಎಲ್ಲೋ ಲಾಂಗ್ ಡ್ರೈವ್ ಹೋಗಬೇಕು ಅಂತ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಮುಂದೆ ಗೊತ್ತಾಗುತ್ತೆ. ಮಾರ್ನಿಂಗೇ ಎದ್ದು ಗಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಓಕೆ ಹೊರಟ್ವಿ. ಎಷ್ಟು ಸಿಕ್ಸ್ ತರ್ಟಿಗೇನೋ ಹೊರಟ್ವಿ. ಗತ್ವಿ ಅಂತೂ ಲಾಂಗ್ ಡ್ರೈವ್ ಅಂತ ಸಖತ್ ಎಕ್ಸೈಟ್ಮೆಂಟಲ್ಲಿ ಇದ್ದಾನೆ. ಬಟ್ ರಿಟರ್ನ್ ಬರುವಾಗ ತುಂಬ ಬೋರ್ ಆಗಿಬಿಟ್ಟಿದ್ದ, ಲಾಂಗ್ ಡ್ರೈವ್ ಸುಸ್ತಾಗ್ಬಿಟ್ಟಿತ್ತು. ಓಕೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಎಸ್ ನಾಗಮಂಗಲ. ನಂಗೆ at least two months once, three months once ಆದರೂ ನಮ್ಮ ಊರಿಗೆ ಹೋಗ್ತಾ ಇರಬೇಕು.
ಹೇಗಿದೆ?
ಓಕೆ, ಮಾರ್ನಿಂಗಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮನೆ ದೇವ್ರಿಗೆ ಅಂತ ಬಂದಿದ್ದು ಈ ಸಲ. ಮನೆ ದೇವ್ರು ಮಾಡೋಣ ಅಂತ ಇಯರ್ಲಿ ಒನ್ಸ್ ಮಾರ್ಚ್ ಎಂಡಿಂಗಲ್ಲೇ ನಾವು ಬರೋದು. ನಮ್ಮ ಹಬ್ಬಿ ಬರ್ಡೇ ಹಿಂದಿನ ದಿನ ಹಂಗೆ ಬರ್ತೀವಿ every year. So okay, finally ಹೋಗ್ತಾ ಇದ್ದೀವಿ ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟೆಂಪಲ್ಗೆ ಅಂತ. ನಾವು ಟೆಂಪಲ್ ಬಂದುಬಿಟ್ಟು ಹೆಂಡೇವರು ದೇವಲಾಪುರಲ್ಲಿರೋ ಪಟಲ್ದಮ್ಮ ಅಂತ.
ಕಾಡು.
ಫುಲ್ಲು ಕಾಡು, ಆ ಕಡೆ ಈ ಕಡೆ ಎಲ್ಲೋದ್ರು ಕಾಡು,
ನೈಟ್ ಟೈಮ್ ಬಂದ್ರೆ ಅಂತೂ ಸಕ್ಕತ್ತಾಗಿರುತ್ತೆ ಇಲ್ಲಿ. ಫುಲ್ಲು ಕಾಡು ನೋಡಿ. ಈ ಕಡೆನೂ ಕಾಡಿದೆ, ಈ ಕಡೆನೂ ಕಾಡಿದೆ. ಕಾಡು ಮಧ್ಯ.
ಕಾಡು ಮಧ್ಯ ಫುಲ್ ರೋಡ್ ಇದೆ. Then finally temple ಬಂದ್ವಿ, ಪಟಲ್ದಮ್ಮ ಟೆಂಪಲ್ಲು. ಜನ ಅಷ್ಟೇನಿರಲಿಲ್ಲ, because ನಾವು ಮಂಡೇ ಹೋಗಿದ್ದಲ್ವ, ಅದಕ್ಕೆ. ಫ್ರೈಡೇ ಟೈಮ್ ಹೋದರೆ ಹೆವಿ ರಶ್ ಇರುತ್ತೆ.
ಕಾಡ ಮೇಲೆ ಮುದ್ದು ಬಂದ್ಬಿಡ್ತು ಹಂಗೆ.
ಟೆಂಪಲ್ ಕ್ಲೋಸ್ ಆಗಿತ್ತು, ಸರಿ ಕಾಲ್ ಮಾಡಿಬಿಟ್ಟು ಕರೆದ್ವಿ. ಪೂಜೆ ಎಲ್ಲ ಮಾಡ್ಕೊಂಡು ಮುಗಿಸಿದ್ವಿ. ಮುಗಿಸಿದ ನಂತರ ಗತ್ವಿ ಹಿಂಗೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅವ್ನು ರೆಸ್ಟ್ ಮಾಡ್ತಿದ್ದ. ಲಾಂಗ್ ಡ್ರೈವ್ ಬಂದು ಅವ್ನಿಗೂ ಸುಸ್ತಾಗ್ಬಿಟ್ಟಿತ್ತು ಅದಕ್ಕೆ. ಸೊ ಆ ಟೈಮಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊತಾ ಇದ್ವಿ. ತೊಗೊಂಡ ನಂತರ ನೆಕ್ಸ್ಟ್ ಊರೊಳಗಡೆ ಇರೋ ನಮ್ಮೂರು ಬಂದುಬಿಟ್ಟು ಪಾಲಗ್ರಹ, ಅಲ್ಲಿ ಕೋಟೆ ಬೆಟ್ಟ ಅಂತ ನರಸಿಂಹಸ್ವಾಮಿದು ಟೆಂಪಲ್, ಅಲ್ಲಿ ಕೂಡ ಪೂಜೆ ಮಾಡಿ ಮುಗಿಸಿದ್ವಿ. ಅಲ್ಲಿ ಸ್ಪೇಸ್ ಅಂತೂ ಸಖತ್ ಫುಲ್ ಫ್ರೀಯಾಗಿರುತ್ತೆ, ಬೆಟ್ಟದ ಮೇಲಿರೋದಲ್ವಾ. ಸೊ ವ್ಯೂ ಪಾಯಿಂಟ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ಲೇಸ್ ಕೂಡ ತುಂಬ ಫ್ರೀಯಾಗಿದೆ ಇವನು ಆಟ ಆಡೋದಕ್ಕೆ ಅಂತ. ಬರೋದೇ ಇಲ್ಲ ಅಂದ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದ, ಬಾರೋ ಬಾರೋ ಅಂತ ಕರೆದು ಎಳ್ಕೊಂಬಂದಿದ್ದಾಯಿತು. ನೋಡಿ ಫುಲ್ ಬೆಟ್ಟದ ಮೇಲೆ ಎಷ್ಟು ಚೆನ್ನಾಗಿದೆ ವ್ಯೂ.
ಇಲ್ಲಿ ಇಲ್ಲಿ
ನಾನಂತೂ ನಮ್ಮ ಅಬ್ಬಿ ಮೇಲೆ ಸ್ವಲ್ಪ ಹಿಂಗೆ ಕೋಪಿಸ್ಕೊಂಡ್ಬಿಟ್ಟಿದ್ದೆ ಒಂದು ಸ್ಮಾಲ್ ವಿಷಯಕ್ಕೆ.
ಗತ್ವಿಕ್ ಗತ್ವಿಕ್.
ಊರಿಗೋದ್ಮೇಲೆ ಹಿಂಗೆ ನಾನು ಉಲ್ಟಾ ಹೊಡೆದ್ರು ಯಾವುದೋ ಒಂದು ವಿಷಯಕ್ಕೆ, ಅದಕ್ಕೆ ಅದಕ್ಕೆ ಸುಮ್ಮನೆ ಮಸ್ಕ ಹೊಡಿತಿದ್ದಾರೆ, ಫೋಟೋಸ್ ತೆಗಿತೀನಿ ಬಾ, ವೀಡಿಯೋ ಮಾಡ್ತೀನಿ ಬಾ ವ್ಲಾಗ್ಗೆ ಅಂತ. ಓಕೆ, ಫೈನಲಿ ಬೆಟ್ಟದ ಮೇಲೆ ನೋಡಿ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ. ಫೋನ್ ಆಚೆ ತಗೊಳಕ್ಕೆ ನಮ್ಮ ಅಬ್ಬಿ ಬಿಡ್ತಿಲ್ಲ, ಫೋನ್ ಬೀಳಿಸ್ಬಿಡ್ತೀಯ ನೀನು ಅಂತ. ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿತ್ತು. Then ಅಲ್ಲಿಂದ ಬಂದು ನಮ್ಮ ಹೊಲದ ಹತ್ರ ಮುನೇಶ್ವರ ಮಾಡೋದಿತ್ತು. ಸೊ ಅದಕ್ಕೆ ಮುನೇಶ್ವರಕ್ಕೆ ಸಿಹಿ ಪೊಂಗಲ್ಲು, ಹಾಲು, ಮೊಸರು ಎಲ್ಲ ಇಟ್ಟು ಪೂಜೆ ಮಾಡಿ ಮುಗಿಸಿ, then ಊರಲ್ಲಿ ನಮ್ಮ ಹಬ್ಬಿಯವರ ಚಿಕ್ಕಮ್ಮ ಚಿಕ್ಕಪ್ಪ ಇರೋದು, ಅವ್ರ ಮನೆಗೆ ಹೋಗಿ ಗತ್ವಿಗೆ ಬ್ರೇಕ್ ಬ್ರೇಕ್ಫಾಸ್ಟ್ ಅಲ್ಲ ಲಂಚ್ ಬ್ರೇಕ್ಫಾಸ್ಟ್ ಇಡ್ಲಿ ತಿಂದಿದ್ದ.
ಗತ್ವಿಗೆ ಲಂಚ್ ಮಾಡಿ ಮುಗಿಸಿ ಆ್ಯಂಡ್ ರಿಟರ್ನ್ ಬರ್ತಾ ಹೀಗೆ ಲೋಕಲ್ ಶಾಪಲ್ಲಿ ಕಾಫಿ ತೊಗೊಂಡು ಕುಡಿದ್ವಿ. ಕಾಫಿ ಜೊತೆ ಚಕ್ಲಿ ಚೆನ್ನಾಗಿರುತ್ತಲ್ಲ combination travelling time. Return five ತರ್ಟಿಗೆಲ್ಲ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಹಾಗೆ night I P L match ನೋಡಿಕೊಂಡು, ಫ್ರೂಟ್ಸ್ ತಿನ್ಕೊಂಡು ಡೇ ಮುಗಿಸಿದ್ವಿ. ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all.